ಬೇಕಿಲ್ಲ, ಬೇಕಿಲ್ಲ. MLA ಧಿಕ್ಕಾರ, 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 ಧಿಕ್ಕಾರ,
ಇನ್ನು MLA ಇನ್ ಯಾವ MLA ಅಂತ ಓಟ್ ಮನೆ ತಾನೇ ಹಾಕೋದು.
ಕುಕ್ಕರ್ ಕೊಟ್ರಿ ಸ್ವಾಮಿ, ಕುಕ್ಕರ್ ಕೊಟ್ಟು ಏನು ಕೊಟ್ರಿ? ಅಡಿಗೆ ಮಾಡ್ಕೊಂಡ್ ತಿನ್ನಿ ಅಂತ ಕೊಟ್ಟಿದ್ದೀರಾ ನಿಜ. ಅದಕ್ಕೆ ಇವತ್ತು ಆ ನೀರ್ನ ವಿಷ ಬೆರ್ಸ್ಕೊಂಡ್ ತಿನ್ನೋಣ ಸ್ವಾಮಿ.
ನಾವು ಸರ್ ಜಿನ್ನಲ್ ಆಸ್ಪತ್ರೆಯಿಂದ ನಡ್ಕೊಂಡ್ ಬಂದಿದೀವಿ ನಾವು. ಅವ್ರಿಗೂ ಒಂದ್ ಹೆಣ್ಣು ಅನ್ನೋದು ಇದಿಲ್ವಾ ಸರ್ ನಮ್ಗೆ? ಎಷ್ಟು ನವೀನ್
ಸರ್, ನೀವು MLA ಆಗಿದ್ದೀರಾ. MLA ಆಗಕ್ಕೆ ಯಾರ್ ಕಾರಣ? ನಾವು ರೈತರುಗಳೇ ಕಾರಣ. ನಿಮ್ಮನ್ನ MLA ಸ್ಥಾನ ಕೂರ್ಸಿದೀವಿ. ಇವಾಗ ನಾವು ರೈತರುಗಳು ಜೀವನ ಮಾಡ್ಬೇಕು ಅಂದ್ರೆ ನಾವು ದನಕರ ಕಟ್ಕೊಬೇಕು, ವ್ಯವಸಾಯ ಮಾಡ್ಬೇಕು. ವ್ಯವಸಾಯ ಇಲ್ದಲೆ ದನಕರ ಇಲ್ದಲೆ ಜೀವನ ಹೆಂಗಾಗುತ್ತೆ? ನಿಮ್ಗೆಲ್ಲ ಹಾಲ್ ಪ್ಯಾಕೆಟ್ ಬರ್ಬಿಡ್ತು, ಮನೆ ಮಕ್ಳಿಗೆ ಬಂದ್ಬೀಳುತ್ತಲ್ಲ, ನಮ್ ಇಲ್ದಲೆ ನಿಮಗ್ ಬಂದ್ಬೀಳುತ್ತಾ? ಯಾವ ತರ ಜೀವನ ಮಾಡ್ತೀರಾ ನೀವು? ಒಂದು ಅಕ್ಕಿ ತಗಬೇಕು ಅಂದ್ರೆ ನಾವು ಕಷ್ಟಪಟ್ಟರೆ ತಾನೇ ನಿಮ್ಗೆ ಅಕ್ಕಿ ಬರೋದು. ವೃಷಭಾವತಿ ನೀರು ನಮ್ಗೆ ಬಿಲ್ಕುಲ್ ನಮಗೆ ಬೇಡ. ನೀನ್ ಬೇರೆ ನೀರು ನಮಗೆ ಬೇಕು ಅಂತ ನಿಮ್ಮ ಹತ್ರ ಕೇಳಕ್ಕೂ ಬರಲ್ಲ. ನಾವು ಮಳೆ ನೀರು ಬತ್ತೈತೆ, ನಾವು ವ್ಯವಸಾಯ ಮಾಡ್ತೀವಿ, ನಮ್ ಜೀವನ ನಾವು ಮಾಡ್ತೀವಿ. ನಿಮ್ಮನ್ನ ಯಾವ್ದಾರ ಬಂದ್ ನಮ್ಗೆ ನೀರ್ ಬೇಕು ಅಂತ ಕೇಳಿದ್ವಾ?
ಹಂಗ್ ಬೇಕು ಅಂದ್ರೆ
ನೀವ್ ಯಾರ ನಮಗ್ ಬಂದು ನಾವು ನಮ್ ನೀರ್ನೆಲ್ಲ ಕಲುಷಿತ ಮಾಡಕ್ ನೀವ್ ಯಾರು? ನಿಮ್ಮ ಹೆಂಡ್ರ ಮಕ್ಳು ಚೆನ್ನಾಗಿದ್ರೆ ಸಾಕಾ? ನಮ್ಮ ಹೆಂಡ್ರ ಮಕ್ಳುಗಳೆಲ್ಲ ಹಾಳಾಗೋಗ್ಬೇಕಾ?
ಎಲೆಕ್ಷನ್ ಅಲ್ಲಿ ಓಟ್ ಹಾಕಿಸ್ಕೊಳಕ್ಕೋಸ್ಕರ ಒಂದ ಕುಕ್ಕರ್
ಎಲೆಕ್ಷನ್ ಓಟ್ ಬೇಕು ಅಂದಾಗ ಮನೆ ಮಕ್ಳಿಗೆ ಬರ್ತೀರಾ, ಕೈಗೆ ಕಾಲಿಗೆ ಎಲ್ಲ ಬೀಳ್ತೀರಾ. ಇವಾಗ ಕೈಗೆ ಕಾಲಿಗೆ ಬೀಳಕ್ ಬರಲ್ವಾ?
ಯಾರು ಹೊಡೆದು ಸಾಯಾಕಿರು
ಅದೇ ಇವಾಗ ಯಾರ್ ಬೇಕಾದ್ರೆ ಹೆಂಗ್ ಬೇಕಾದ್ರೆ ಹೊಡಿಬೋದಲ್ಲ. ಪೊಲೀಸ್ನವ್ರಿಗೆ ಫುಲ್ ಅಧಿಕಾರ ಕೊಟ್ಬಿಟ್ಟಿದ್ದೀರಾ, ಹೆಂಗ್ ಬೇಕಾದ್ರೆ ಹಂಗ್ ಹೊಡೀರಿ ಅಂತ.
ಎಲೆಕ್ಷನ್ ಹಾಕಿಸ್ಕೊಳಕ್ಕೋಸ್ಕರ ಕುಕ್ಕರ್ ಕೊಟ್ಬಿಟ್ಟು ಅನ್ನ ಮಾಡ್ಕೊಂಡ್ ಸುಖವಾಗಿರಿ ಅಂತ ಹೇಳ್ಬಿಟ್ಟು ಈಗ ಕೊಚ್ಚನೆ ಕಕ್ಕಸ್ ನೀರ್ ತಂದ್ ಇಕ್ಬಿಟ್ಟು ಕಕ್ಕಸಲ್ಲಿ ಅನ್ನ ಮಾಡ್ಕೊಂಡ್ ತಿಂದನ ಸರ್.
ಎಲೆಕ್ಷನ್ ಹಾಕ್ತಾರೆ, ಕುಕ್ಕರ್ ಕೊಟ್ರಿ, ಇವಾಗ ನೀರ್
ನೀವು ಅದೇ ತರ ಮಾಡ್ಕೊಂಡ್ ತಿಂತೀರಾ?
ಅವರು ಏನ್ ಕಟ್ಕೊಂಡು ತಿಂತಾ ಇರ್ಬೇಕು ಅವರು.
ಏನ್ರಿ MLA sir, ನಮಗ್ ಬೇಡ ನೀರು, ಕೊಚ್ಚೆ ನೀರ್ ಬೇಡ ಬೇಡ. ಬಿಟ್ಕೊಳ್ಳಿ ನಿಮ್ ಮನೆಗೆ ಫಿಲ್ಟರ್ ನೀರೆಲ್ಲ ಮಾಡ್ಕೊಂಡ್ ಕೊಚ್ಚೆ ನೀರೆಲ್ಲ ಕುಡಿ ಸರ್. ನಮ್ಗೆ ಕುಡಿಸ್ತೀರಾ?
9 10 ಗಂಟೆ ತಿಂದು ತಿಂದಿರೋರು ಅವರು.
ಶುಗರ್ ಕಾಯಿಲೆ ಐತೆ, ಯಾರಾಗ್ತಾರೆ? ಏನ್ ಪೊಲೀಸ್ನವ್ರುಗಳು ಹೆಂಗಸ್ರುಗಳು ದರ್ಶನ ಮಾಡಿ ಅಂತ ಹೇಳಿದ್ದಾರೆ ನೋಡಿ ಸರ್.
ಅಲ್ಲ, ಇನ್ಮೇಲೆ ಅವ್ರು ನಿಮ್ಮನ್ ಮುಟ್ಟಲ್ಲ ಬಿಡಿ, ಇನ್ಮೇಲೆ ಅವ್ರು ನಿಮ್ಮನ್ ಮುಟ್ಟಲ್ಲ.
ಬರಕ್ ಕೊಡ್ತಾರೆ ನಮ್ ಊರುಗಳಿಗೆ ಅವರು. ನಮಗೆ ನೀರುಗಳು ಬೇಡ ನಮ್ಗೆ.
ಏನವ ನೋಡವ ನೋಡವ ಬಂದಿದೀವಿ
ನೋಡಿ, ದಿನೇ ದಿನೇ ನೆಲಮಂಗಲ ತಾಲೂಕಲ್ಲಿ ವೃಷಭಾವತಿಯ ಕಿಚ್ಚು ಬಹಳ ವಿಜೃಂಭಣೆಯಿಂದ ಎಜಾಳ್ತಾ ಇರ್ತಕ್ಕಂಥದ್ದು, ಜನಜಾಗೃತಿ ಆಗತ್ತೆ, ಬಹಳ ಸಂತೋಷ ತರ್ತಕ್ಕಂಥ ವಿಚಾರ. ನಾವು ಪ್ರಥಮದಿಂದ ಹೇಳ್ತಾ ಬರ್ತಾ ಇದೀವಿ, ಈ ತಾಲೂಕಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಒಂದೇ ಒಂದನಿ ವೃಷಭಾವತಿ ನೀರು ಬೇಡ ಅಂತೇಳಿ ನಾವು ಜನಗಳನ್ನ ಹೇಳ್ತಾ ಹೇಳ್ತಾ ಬರ್ತಾ ಇದ್ದೋ. ಈಗ ಜನಗಳೇ ಬುದ್ಧಿ ಕಲ್ತವ್ರೆ, ಈ ತಾಲೂಕಿಗೆ ಯಾವುದೇ ಕಾರಣಕ್ಕೂ ಕೂಡ ವೃಷಭಾವತಿ ನೀರು ಒಂದು ಹನಿನೂ ಕೂಡ ಬೇಡ ಅಂತೇಳಿ. ನಾವೇನೋ ಒಬ್ರಿಗೆ ಹೇಳ್ಬೋದು, ಇಬ್ರಿಗೆ ಹೇಳ್ಬೋದು, ಎಲ್ರಿಗೂ ಹೇಳಕ್ಕಾಗುತ್ತಾ? ಇವತ್ತು ನಾವು ವಯಸ್ಸಾಗಿರ್ತಕ್ಕಂಥವ್ರು, ಮಹಿಳೆಯರು, ಸುಮಾರು 60-70 ವರ್ಷ ವಯಸ್ಸಾಗಿರ್ತಕ್ಕಂಥ ವೃದ್ಧರು ಯಾವುದೇ ಕಾರಣಕ್ಕೂ ಕೂಡ ನಮ್ಮ ತಾಲೂಕಿಗೆ ನೀರ್ ಬೇಡ ಅಂತೇಳಿ ರಾಯರ್ಪಳ್ಳದಲ್ಲಿ ಇವತ್ತು ದಂಗೆ ಎದ್ದವ್ರೆ. ಅವ್ರನ್ನ ಪೊಲೀಸ್ನವರು ನೀವು ಯಾವ್ದೇ ಕಾರಣಕ್ಕೂ ಕೂಡ ಪ್ರತಿಭಟನೆ ಮಾಡಂತ ಇದಿಲ್ಲ, ಪರ್ಮಿಷನ್ ಆಗಿ ಹೇಗೆ ಅಂತೇಳಿ ಗೊಂದಲ ಸೃಷ್ಟಿ ಮಾಡಿ ಅರೆಸ್ಟ್ ಮಾಡಂತ ಪ್ರತಿಕ್ರಿಯೆ ಮಾಡಿದ್ರು. ನಾವಿಂತಹ ಬಂಧನ ಮಾಡ್ಲಿಕ್ಕೆ, ಆಮೇಲೆ ನಮ್ಮನ್ನ ಪೊಲೀಸ್ ಕರ್ಕೊಂಬರ್ಲಿಕ್ಕೆ ಯಾವುದೇ ಕಾರಣಕ್ಕೂ ಕೂಡ ಎದುರ್ಕೊಳ್ಳಂತ ಪ್ರಶ್ನೆನೇ ಇಲ್ಲ. ನಾವು ತಾಲೂಕಲ್ಲಿ ಇರ್ತಕ್ಕಂಥ ಮಹಾಜನತೆಯಲ್ಲಿ ಕೇಳೋದಿಷ್ಟೇ, ಪೊಲೀಸರು ಬರ್ತಾರೆ, ನಮ್ಮನ್ನ ಹೊಡಿತಾರೆ, ಬಡಿತಾರೆ, ಬಂಧಿಸ್ತಾರೆ ಅನ್ನೋದ ಭಯ ಬಿಟ್ಟು ನಿಮ್ಮೂರ್ಗೆ ಆಗ್ತಾ ಇರ್ತಕ್ಕಂಥ ಕಾಮಗಾರಿ ನಿಲ್ಸಂತ ಪ್ರಯತ್ನ ಮಾಡಿ. ಇಡೀ ತಾಲೂಕಲ್ಲಿ ಪ್ರತಿಯೊಂದ್ ಕಡೆನೂ ಕೂಡ ಈ ತರ ಎಲ್ಲಾ ಜನಗಳು ಕೂಡ ಎಚ್ಚೆತ್ಕೊಂಡ್ರೆ ಇದನ್ನ ಯಾವುದೇ ಕಾರಣಕ್ಕೂ ಕೂಡ ಒಂದನಿ ನಮ್ಮ ತಾಲೂಕಿಗೆ ಬಿಡ್ಲಿಕ್ಕೆ ಆಗದಂಗೆ ನಾವು ತಡೆಯಂತ ಪ್ರಯತ್ನ ಖಂಡಿತ ಕೂಡ ಮಾಡ್ತೀವಿ. ನಾವ್ ಯಾರನ್ನೇ ಯಾವುದೇ ಸ್ಟೇಷನ್ ಆಗಲಿ, ಯಾವುದೇ ಪೊಲೀಸ್ ಸ್ಟೇಷನ್ ಆಗಲಿ, ನಮ್ಮ ಹೋರಾಟಗಾರರನ್ನ, ನಮ್ಮ ರೈತರನ್ನ, ರೈತಾಪಿ ಅವರ ಜನಗಳನ್ನ ಒಂದೇ ಒಂದು ಅರೆಸ್ಟ್ ಮಾಡಿ FIR ಮಾಡೋಂಥ ಕೆಲಸ ಪೊಲೀಸವ್ರು ಮಾಡಿದ್ರೆ ನಾವು ಸ್ಟೇಷನ್ ಮುಂದೆ ದಂಡಿ ಮಾಡೋಂಥ ಕೆಲಸ ಖಂಡಿತ ಮಾಡ್ತೀವಿ. ಈಗ ಅದಕ್ಕೋಸ್ಕರ ಬಂದಿದೀವಿ. ಸರ್ಕಲ್ ಇನ್ಸ್ಪೆಕ್ಟರ್ ಹೇಳೋರಿಲ್ಲ, ಅವ್ರು ಕರ್ಸ್ಬಿಟ್ಟು ನಾವು ವಾಪಸ್ ಕಳ್ಸಂತ ಕೆಲಸ ಮಾಡ್ತೀವಿ. ನೀವು ಯಾವುದೇ ಕಾರಣಕ್ಕೂ ದಿಗ್ಭ್ರಮೆ ಆಗೋದ ಅವಶ್ಯಕತೆ ಇಲ್ಲ ಅಂತ ಹೇಳಿದ್ರೆ ಅದ್ ಕಡೆ ಎಲ್ಲರೂ ನೋಡಿ, ಇಷ್ಟೊಂದ್ ಜನ ಮಹಿಳೆಯರೆಲ್ಲ ಪಾಪ, ಅವ್ರ ಉದ್ದೇಶ ಒಂದೇ, ಆ ಕೊಳಚೆ ನೀರು ನಮ್ಮ ತಾಲೂಕಿಗೆ ಯಾವುದೇ ಕಾರಣಕ್ಕೂ ಬೇಡ ಅಂತೇಳಿ. ಇದು ಎಂತ ಅನ್ಯಾಯ! ದುಡ್ಡು ಮಾಡ್ಲಿಕ್ಕೆ ನಾನು ಪದೇ ಪದೇ ಹೇಳ್ತಾ ಬರ್ತಾ ಇದ್ದೀನಿ, ದುಡ್ಡು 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 ದುಡ್ಡು, ಮನುಷ್ಯ ಸತ್ತೋಗ ಏನು ಎತ್ಕೊಂಡು ಹೋಗಂತಿಲ್ಲ. ಇವತ್ತು ತಾಮಂದ ಕೊಳಚೆ ನೀರು ಬಿಡ್ಬೇಕು ಅಂತ ಏನ್ ಪ್ರಯತ್ನ ಮಾಡ್ತಾವ್ರೆ, ಇದನ್ನ ಯಾವುದೇ ಕಾರಣಕ್ಕೂ ಕೂಡ ನಮ್ಮ ತಾಲೂಕಿಗೆ ಬೇಡ ಅಂತಕ್ಕಂಥದ್ದು ನಮ್ಮ ಉಗ್ರವಾದ ಹೋರಾಟ. ಆದ ಕಾರಣ ನಾಳೆ ಒಂದು ಸಣ್ಣ ಸಭೆ, ನಾಳೆ ಏನಲ್ಲಿ ಆಗ್ತದೆ ಅಂತಕ್ಕಂಥದ್ದು ನೋಡ್ಲಿಬೇಕಾದ್ರೆ ಇಡೀ ತಾಲೂಕಿನ ಜನತೆ ನಾನು ಕೈ ಜೋಡಿಸಿ ಮನವಿ ಮಾಡೋದಿಷ್ಟೇ. ನಾಳೆ 10:30ಗೆ ಬಿದ್ಲೂರು ಗಂಗಮ್ಮನ ಕ್ಷೇತ್ರದಲ್ಲಿ, ಅಂದ್ರೆ ಇಡೀ ನಮ್ಮ ಐದಾರು ಡಿಸ್ಟ್ರಿಕ್ಟ್ ಅಲ್ಲಿ ಬಿದ್ಲೂರು ಗಂಗಮ್ಮನ ದೇವಸ್ಥಾನ ಅಂತಂದ್ರೆ ಪ್ರಸಿದ್ಧವಾದ ಕ್ಷೇತ್ರ. ಯಾರಿಗಾರು ಮನೆ ಸಣ್ಣ ಹೊಟ್ಟೆನ ಬಂದು ಸಾಕು, ನಮ್ಮ ಮನೆ ತಾಯಿಂದಿರಿಗೆ ಹೆಣ್ಮಕ್ಳುಗಳಿಗೆ ಅಲ್ಲೋಗಿ ಪೂಜೆ ಮಾಡೋದ್ರ ಮುಖಾಂತರ ಅದನ್ನ ಬಗೆಹರಿಸ್ಕೊಳ್ಳೋಂಥ ಪ್ರಯತ್ನ ಮಾಡ್ತಾರೆ. ಆ ಪ್ರಸಿದ್ಧವಾದ ಕ್ಷೇತ್ರದಲ್ಲಿ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರು ನಮ್ಮ ಜಸ್ಟಿಸ್ ಗೋಪಾಲ್ ಗೌಡ್ರು ಮತ್ತೆ ಆಂಜನೇಯ ರೆಡ್ಡಿ ಅವರು, ನಮ್ಮ ತಾಲೂಕು ಅಧ್ಯಕ್ಷ ಅಂದಾನಪ್ಪರ ಅಧ್ಯಕ್ಷತೆಯಲ್ಲಿ ಹಲವಾರು ಜನ ಮಾಜಿ ಶಾಸಕರ ನೇತೃತ್ವದಲ್ಲಿ ನಮ್ಮ ತಾಲೂಕಲ್ಲಿರ್ತಕ್ಕಂಥ ಆ ಇದನ್ನು ವಿರೋಧ ಮಾಡ್ತಾ ಇರ್ತಕ್ಕಂಥ ಪ್ರಜ್ಞಾವಂತರೆಲ್ಲ ಸೇರಿ ನಾಳೆ ತಾಲೂಕಿಗೆ ಒಂದು ಒಳ್ಳೆ ಮೆಸೇಜ್ ಕೊಡುವಂತ ಕೆಲಸ ಮಾಡ್ತಾ ಇದೀವಿ. ನಾನು ಈ ತಾಲೂಕಲ್ಲಿ ಜನತೆಯಲ್ಲಿ ಕೈ ಜೋಡಿಸಿ ಮನೆ ಮಾಡ್ಲಿಕ್ಕೆ ಬಯಸ್ತೀನಿ. ನಾಳೆ ಏನ್ ರಾಜಕೀಯ ಕಾರ್ಯಕ್ರಮ ಅಲ್ಲ ಅದು, ನಾವು ಗಾಡಿ ಕಳಿಸ್ಲಿ ಕಳಿಸ್ತಿಲ್ಲ, ಇಲ್ಲಿ ಸೈಕಲ್ ಆಗಾದ್ರೂ ಸರಿನೇ ಆ ಕಾರ್ಯಕ್ರಮಕ್ಕೆ ಬಂದು ಜಸ್ಟಿಸ್ ಗೋಪಾಲ್ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರು ಬಂದು ಇದು ಸರಿ ಇಲ್ಲ ಅಂತ ಹೇಳ್ತಾರೆ ಅಂತಂದ್ರೆ ನಾವ್ ಈಗಲೂ ಎಚ್ಚೆತ್ಕೊಳ್ಳಿಲ್ಲ ಅಂದ್ರೆ ಏನ್ ಮಾಡ್ಬೇಕು ಅಂತಕ್ಕಂಥದ್ದು ನನ್ನ ಪ್ರಶ್ನೆ. ಸರ್ಕಾರಕ್ಕೆ ಮನವಿ ಕೊಡ್ಬೇಕು. ಸುಪ್ರೀಂ ಕೋರ್ಟ್ ಜಡ್ಜಸ್ ಬಂದಾಗ ನಾಳೆ ಅವ್ರು ಹೇಳ್ತಾರೆ, ನಿಮ್ಗೆ ಯಾಕೆ ಈ ತಾಲೂಕಲ್ಲಿ ಈ ಕೊಳಚೆ ನೀರು ಬೇಡ ಅಂತ. ಯಾಕೆಂದ್ರೆ ಅವ್ರು ಅನುಭವಿಸ್ತಾರ ಆಲ್ರೆಡಿ, ಚಿಕ್ಕಬಳ್ಳಾಪುರ, ಕೋಲಾರ ಅನುಭವಿಸ್ತಾರ. ಆದ ಕಾರಣ <clears throat> ನಾಳೆ ಎಲ್ಲರೂ ಕೂಡ ಇದೇ ನಿಮ್ಮನ್ನ ಆಹ್ವಾನ ಅಂತ ತಿಳಿತೀವಿ. ನಾಳೆ ಎಲ್ಲರೂ ಕೂಡ ನಿಮ್ಮಲ್ಲಿ ಕೈ ಜೋಡಿಸಿ ಮನವಿ ಮಾಡ್ತೀನಿ 10:30ಗೆ. ಆಮೇಲೆ ನಮ್ಗೆ ಯಾರು ಎದುರ್ಕೊಳ್ಳೋದು ಅವಶ್ಯಕತೆ ಇಲ್ಲ, ಅನುಮತಿ ಪತ್ರನೂ ಕೂಡ ಸಿಕ್ಕೈತೆ ನಮ್ಗೆ. ಮೈಕ್ ಹಾಕಾಗಲಿ, ಸ್ಟೇಜ್ ಮಾಡೋಕ್ಕಾಗಲಿ, ಬರ್ತಕ್ಕಂಥ ಪೊಲೀಸ್ನವರು ಕೂಡ ನಮ್ಗೆ ಸಹಮತ ಕೊಟ್ಟವ್ರೆ. ನೀವು ಯಾವ ರೀತಿಯಾದ ಪ್ರತಿಭಟನೆ ಮಾಡೋರು ಕೂಡ ನಾವು ನಾಳೆ ವಿರೋಧ ಮಾಡ್ಲಿಕ್ಕೆ ಹೋಗಲ್ಲ. ನೀವು ಯಾವುದೇ ರೀತಿ ಸರ್ಕಾರದ ಗಮನ ತರಿಸಂತ ಕೆಲಸ ಮಾಡ್ತೀರಿ ಖಂಡಿತ ಮಾಡಿ ಅಂತೇಳಿ ಶಾಂತಿಯುತವಾಗಿ ನಾವು ಸರ್ಕಾರದ ಗಮನ ತರಂತ ಪ್ರಯತ್ನ ಮಾಡೋಣ. ನಾವೇನು ಅಲ್ಲಿ ಯಾರ ಮೇಲೆ ದಬ್ಬಾಳಿಕೆ ಮಾಡಕ್ಕೆ ಹೋಗ್ತಾ ಇಲ್ಲ, ಜನಗಳ ಮನವೊಲಿಸಂತ ಕೆಲಸ ಮಾಡ್ತಾ ಇಲ್ಲ. ಆದ್ರೆ ಪರ್ಮಿಷನ್ ಕೂಡ ಸಿಕ್ಕಿರೋದ್ರಿಂದ ನಾಳೆ ಎಲ್ಲ ತಾಲೂಕಿರ್ತಕ್ಕಂಥ ಎಲ್ಲ ಜನತೆನೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಈ ಕಾರ್ಯಕ್ರಮ ಯಶಸ್ವಿ ಮಾಡ್ಬೇಕು ಅಂತೇಳಿ ತಮ್ಮೆಲ್ಲರಲ್ಲೂ ಕೂಡ ನಾನು ಕೈ ಜೋಡಿಸಿ ಮನವಿ ಮಾಡ್ಲಿಕ್ಕೆ ಬಯಸ್ತೀನಿ.